ಸಮಾಜದಲ್ಲಿ ವ್ಯಕ್ತಿಯು ಉತ್ತಮವಾಗಿ ಬದುಕಿ ಬಾಳಲು ಜೀವನ ಆದರ್ಶಗಳನ್ನು ಕಲಿಸಿಕೊಡುವಂಥ ವಿಷಯ ಆಗಿರುವಂಥದ್ದು ಸಮಾಜ ವಿಜ್ಞಾನ ವಿಷಯ. ಈ ಒಂದು ಸಮಾಜ ವಿಜ್ಞಾನ ವಿಷಯವನ್ನು SSLC ಪರೀಕ್ಷೆಯಲ್ಲಿ ಪಾಸ್ ಮಾಡಿಕೊಳ್ಳುವುದು ಸುಲಭನಾ? ಈ ಒಂದು ಪ್ರಶ್ನೆಯ ಉತ್ತರವನ್ನು ಈ ವಿಡಿಯೋದಲ್ಲಿ ಕಂಡುಕೊಳ್ಳೋಣ. ಪೂರ್ತಿಯಾಗಿರುವಂಥ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವೇನು ಫಸ್ಟ್ ಟೈಮ್ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡುವುದರ ಮೂಲಕ ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಫ್ರೀಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಬನ್ನಿ, SSLC ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ಪಾಸ್ ಮಾಡಿಕೊಳ್ಳುವುದು ಸುಲಭನ ಅನ್ನೋ ಒಂದು ವಿಷಯವನ್ನು ನೋಡ್ಕೊಂಡು ಬರೋಣ. ಈ ಒಂದು ಸಮಾಜ ವಿಜ್ಞಾನ ವಿಷಯವು ಬಹಳ ಪ್ರಮುಖವಾಗಿರುವಂಥ ವಿಷಯ ಆಗಿರುವಂಥದ್ದು. ವ್ಯಕ್ತಿ ಜೀವನದಲ್ಲಿ ಬಹಳಷ್ಟು ಅಂಶಗಳನ್ನು ಅಳವಡಿಸಿಕೊಳ್ಳುವಂಥದ್ದು, ಹೊರಗಡೆ ಸಮಾಜದಲ್ಲಿ ಬದುಕಿ ಬಾಳ್ತಾ ಇರುವಂಥ ಸಂದರ್ಭದಲ್ಲಿ ಅನೇಕ ಆದರ್ಶಗಳು, ಉತ್ತಮ ತತ್ವಗಳನ್ನು ತಿಳಿಸಿಕೊಡುವಂತಹ ವಿಷಯ ಆಗಿರುವಂಥದ್ದು ಸಮಾಜ ವಿಜ್ಞಾನ ವಿಷಯ ಆಗಿರುವಂಥದ್ದು. ಇಲ್ಲಿ ಅನೇಕ ಸಾಮಾಜಿಕ ಸುಧಾರಕರು ಬರ್ತಾರೆ, ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವಂಥದ್ದಾಗಿರ್ತದೆ. ಪ್ರಮುಖ ವಿಧಿಗಳು ಮತ್ತು ಕೆಲವೊಂದಿಷ್ಟು ಒಪ್ಪಂದಗಳು, ಯುದ್ಧಗಳು, ಅದರ ಪರಿಣಾಮಗಳು, ಕಾರಣಗಳು, ಇಂಥ ಹಲವಾರು ಅಂಶಗಳನ್ನು ಇಲ್ಲಿ ಅಧ್ಯಯನ ಮಾಡಿರುವಂಥ ಇವುಗಳೆಲ್ಲ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಬೇಕಾಗಿರುವಂಥ ಅಂಶಗಳು ಇಲ್ಲಿ ಬರುವಂಥದ್ದಾಗಿರ್ತದೆ. ಸಮಾಜ ವಿಜ್ಞಾನ ಪಠ್ಯಪುಸ್ತಕವನ್ನು ನೋಡಿದಾಗ ಎರಡು ಪಠ್ಯಪುಸ್ತಕಗಳನ್ನು 10ನೇ ತರಗತಿಯ ಒಂದು ಸಮಾಜ ವಿಜ್ಞಾನದಲ್ಲಿರುವಂಥದ್ದು, ಭಾಗ 1 ಮತ್ತು ಭಾಗ 2 ಆಗಿರುವಂಥದ್ದು. ಈ ಎರಡು ಪಠ್ಯಪುಸ್ತಕಗಳನ್ನು ಗಮನಿಸಿದಾಗ ಇದರಲ್ಲಿ 6 ವಿಭಾಗಗಳಿರುವಂಥದ್ದು, 33 ಅಧ್ಯಾಯಗಳಿರುವಂಥದ್ದಾಗಿರುವಂಥದ್ದು. ಈ 33 ಅಧ್ಯಾಯಗಳಲ್ಲಿ ಯಾವ ಅಧ್ಯಾಯ ಪ್ರಮುಖ ಅಂತ ಹೇಳಂದಾಗ ಎಲ್ಲ ಅಧ್ಯಾಯಗಳು ಪ್ರಮುಖ ಇರುವಂಥದ್ದು. ಒಬ್ಬರಿಗೆ ಒಂದು ಅಧ್ಯಾಯ ಪ್ರಮುಖ ಅನಿಸಿದರೆ ಇನ್ನೊಬ್ಬರಿಗೆ ಮತ್ತೊಂದು ಅಧ್ಯಾಯ ಪ್ರಮುಖ ಅನಿಸುವಂಥದ್ದು, ಕೆಲವೊಬ್ಬರಿಗೆ ಒಂದು ಪ್ರಶ್ನೆ ಪ್ರಮುಖ ಅನಿಸಿದರೆ ಇನ್ನೊಬ್ಬರಿಗೆ ಮತ್ತೊಂದು ಪ್ರಶ್ನೆ ಪ್ರಮುಖ ಅನಿಸುವಂಥದ್ದು. ಇಲ್ಲಿ ಸಾವಿರಾರು ಪ್ರಶ್ನೆಗಳು ಬರುವಂಥದ್ದಾಗಿರ್ತದೆ, ಸಾವಿರಾರು ಘಟನೆಗಳಿಗೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವಂಥದ್ದಾಗಿರ್ತದೆ. ಹಾಗೆ ನೋಡಿದರೆ ಎಲ್ಲವೂ ಸಹ ಪ್ರಮುಖವಾಗಿರುವಂಥದ್ದು. ಆದರೆ ಅಧ್ಯಯನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಿಮಗೆ ಯಾವುದು ಪ್ರಮುಖ ಅನಿಸ್ತದೆ, ಯಾವುದು ಹೆಚ್ಚು ಆಸಕ್ತಿ ಅನಿಸ್ತದೆ, ಅದಕ್ಕೆ ಹೆಚ್ಚು ಒತ್ತು ಕೊಡ್ಬೋದು. ಇನ್ನು ಕೆಲವೊಂದು 1-2 ಚಾಪ್ಟರ್ಗಳು ನಿಮಗೆ ಕಷ್ಟ ಅನಿಸ್ತಾ ಇದ್ದಲ್ಲಿ, ಬರದೇ ಇದ್ದಲ್ಲಿ ಅವುಗಳನ್ನು ಬಿಟ್ಟು ಸಹ ಪ್ರಾಕ್ಟೀಸ್ ಸಹ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿರ್ತದೆ. ಆದರೆ ಹೆಚ್ಚು ಸ್ಕೋರ್ ಮಾಡೋದಕ್ಕಾಗಿ ಆದಷ್ಟು ಎಲ್ಲ ಚಾಪ್ಟರ್ಗಳನ್ನು ಕವರ್ ಮಾಡ್ಕೊಳ್ಬೇಕಾಗಿರುವಂಥದ್ದು ಆಗಿರುವಂಥದ್ದು. ಇಲ್ಲಿ ಯಾವುದೋ ಒಂದು ಅಧ್ಯಯನ ಪ್ರಮುಖ ಅಂಥೇಳಿ ಪರಿಗಣಿಸುವುದಕ್ಕೆ ಆಗುವುದಿಲ್ಲ. ಎಲ್ಲ ಅಧ್ಯಾಯಗಳಿಂದಲೂ ಸಹ ಪ್ರಶ್ನೆಗಳನ್ನು ಕೇಳುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಇನ್ನು ಈಗಾಗಲೇ ನಿಮ್ಮ ಒಂದು ಪಠ್ಯಪುಸ್ತಕದ ಪ್ರಕಾರವಾಗಿ ಬೋಧನೆ ಆಗಿರುವಂಥದ್ದು, ಎಲ್ಲ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ಅಧ್ಯಯನ ಮಾಡಿರುವಂಥದ್ದು, ಅವುಗಳನ್ನು ಉತ್ತರಿಸಿರುವಂಥದ್ದಾಗಿದೆ. ಜೊತೆಗೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಗಮನಿಸಿರುವಂಥದ್ದಾಗಿರ್ತದೆ, ಅವುಗಳನ್ನು ಉತ್ತರಿಸಿರುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಒಂದು ವೇಳೆ ಈ ಒಂದು ಉತ್ತರಿಸಿರುವಂಥ ವಿಡಿಯೋಗಳು ವೀಕ್ಷಿಸಿರ್ದಿದ್ದರೆ 4 ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿರುವಂತಹ ಒಂದು ಮಾದರಿ ವಿಡಿಯೋಗಳನ್ನು ಸಹ ನಾವು ಮಾಡಿರುವಂಥದ್ದು, ಅವುಗಳನ್ನು ಸಹ ಒಂದು ಬಾರಿ ನೀವು ವೀಕ್ಷಣೆ ಮಾಡಿಕೊಳ್ಬೋದು.
ಇನ್ನು ಇದು ಆದ ನಂತರ ತಾಲೂಕಾ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಈಗಾಗಲೇ ಮುಕ್ತಾಯ ಆಗಿರುವಂಥದ್ದು. ಇವುಗಳನ್ನೆಲ್ಲ ಉತ್ತರಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡಿರುವಂಥದ್ದಾಗಿರ್ತದೆ. ಈಗ ನೀವು ಅಂತಿಮ ಪರೀಕ್ಷೆಯನ್ನು ಬರೆಯುವುದಕ್ಕೆ ಹೋಗ್ತಾ ಇರುವಂಥ ಕ್ಷಣ ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಗೊಂದಲಕ್ಕೆ ಒಳಗಾಗದೇ ಧೈರ್ಯವಾಗಿ ಪರೀಕ್ಷೆಯನ್ನು ಬರೀ. ಈಗ ಏನೇನು ಬರೆದಿರುವಂಥದ್ದಾಗಿರ್ತದೆ ಅಂತಹ ಎಲ್ಲ ಪ್ರಶ್ನೆಗಳು ಬರುವಂಥದ್ದಾಗಿರ್ತದೆ. ಇವುಗಳಲ್ಲಿನ ಪ್ರಶ್ನೆಗಳು ಬಹಳಷ್ಟು ರಿಪೀಟ್ ಆಗುವಂಥದ್ದಾಗಿರ್ತದೆ. ಹಾಗಾಗಿ ಇಲ್ಲಿ ಹೇಗೆ ಬರೆದಿದ್ದಾರೆ ಅನ್ನೋದನ್ನು ನೀವು ಗಮನಿಸಿ, ಅದರ ಜೊತೆಗೆ ನೀವು ಹೆಚ್ಚು ಹೆಚ್ಚು ಇನ್ನಷ್ಟು ಒತ್ತನ್ನು ಕೊಟ್ಟುಕೊಂಡು ನೀವು ಮುಂಬರುವಂಥ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಂಡು ಬಹಳ ಸುಲಭವಾಗಿ ಪರೀಕ್ಷೆಯನ್ನು ಬರೀಬಹುದಾಗಿರುವಂಥದ್ದು ಆಗಿರ್ತದೆ. ಇಲ್ಲಿ ಒಂದು ಪ್ರಮುಖವಾಗಿರುವಂಥ ಅಂಶ ಏನಂದಾಗ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ಈ ಮುಂಚೆ ಭಾರತ ನಕಾಶೆಯನ್ನು ಬಿಡಿಸಿ ಭಾಗಗಳನ್ನು ಗುರುತಿಸಬೇಕಾಗಿರುವಂಥದ್ದು. ಈಗ ಬಿಡಿಸುವಂತಹ ಒಂದು ಪ್ರಶ್ನೆಯನ್ನು ಕೇಳಿರುವುದಿಲ್ಲ, ಭಾರತ ನಕಾಶೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಭಾರತ ನಕಾಶೆ ಬಿಡಿಸುವಂಥ ಪ್ರಾಕ್ಟೀಸ್ನ ಅವಶ್ಯಕತೆ ಈಗ ಬರುವುದಿಲ್ಲ. ಆದರೆ ಎಕ್ಯುರೇಟ್ ಆಗಿರುವಂಥ ಪ್ಲೇಸ್ಗಳನ್ನು ಗುರುತಿಸುವಂಥ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಆ ಒಂದು ಪ್ಲೇಸ್ಗಳನ್ನು ಗುರುತಿಸದೆ ಆದಲ್ಲಿ ನೀವು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಬೋದಾಗಿರುವಂಥದ್ದಾಗಿರ್ತದೆ. ಈ ಮುಂಚೆಗೂ ಈಗಗೂ ಇರುವಂಥ ವ್ಯತ್ಯಾಸ ಇದಾಗಿರುವಂಥದ್ದು ಆಗಿರ್ತದೆ. ಇನ್ನು ಎರಡನೇ ಅಂಶ ಅಂತ ಹೇಳಿದಾಗ ಪ್ರಶ್ನೆಯನ್ನು ಬಹಳ ಲಕ್ಷ್ಯ ಕೊಟ್ಟು ಓದಿಕೊಳ್ಳಿ. ಪ್ರಶ್ನೆ ಏನು ಕೇಳಿದ್ದಾರೆ, ಕೆಲವೊಮ್ಮೆ ಕಾರಣಗಳು ಕೇಳ್ತಾರೆ, ಕೆಲವೊಮ್ಮೆ ಪರಿಣಾಮಗಳನ್ನು ಕೇಳ್ತಾರೆ. ಕಾರಣಕ್ಕೂ ಮತ್ತು ಪರಿಣಾಮಕ್ಕೂ ವ್ಯತ್ಯಾಸ ಇರುವಂಥದ್ದಾಗಿರ್ತದೆ. ಯಾವುದೋ ಒಂದು ಘಟನೆಗೆ ಸಂಬಂಧಿಸಿದಂತೆ ಕಾರಣಗಳಾಗಿರ್ಬೋದು, ಯಾವುದೋ ಒಂದು ಯುದ್ಧಕ್ಕೆ ಸಂಬಂಧಿಸಿದಂತೆ ಕಾರಣಗಳಾಗಿರ್ಬೋದು, ಅದಕ್ಕೆ ಸಂಬಂಧಿಸಿರುವಂಥ ಪರಿಣಾಮಗಳಾಗಿರ್ಬೋದು. ಇವೆರಡಕ್ಕೂ ಸಂಬಂಧಿಸಿದಂತೆ ಎಕ್ಯುರೇಟ್ ಆಗಿರುವಂಥ ವ್ಯತ್ಯಾಸಗಳನ್ನು ಗಮನಿಸಿ ಏನು ಕೇಳಿರ್ತಾರೆ ಅದನ್ನು ಉತ್ತರಿಸುವುದಕ್ಕೆ ಪ್ರಯತ್ನಿಸಿ. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಕಾರಣ ಪರಿಣಾಮ ಎರಡನ್ನೂ ಸಹ ಹೋಲಿಕೆ ಮಾಡಿ ಏನು ಕಾರಣ ಇದೆ, ಏನು ಪರಿಣಾಮ ಇದೆ ಅನ್ನೋ ಒಂದು ಅಂಶವನ್ನು ಗಮನಿಸಬೇಕಾಗಿರುವಂಥ ಪ್ರಶ್ನೆಯನ್ನು ಲಕ್ಷ್ಯ ಕೊಟ್ಟು ಓದಿಕೊಳ್ಳಿ. ಇನ್ನು ಕೆಲವೊಂದು ಪ್ರಶ್ನೆಗಳು ಹೇಗಿರ್ತವೆ, ವಿಭಿನ್ನ ವಿಭಿನ್ನವಾಗಿರುವಂಥ ಪ್ರಶ್ನೆಗಳು, ಬಹು ಪ್ರಶ್ನೆಗಳು ಕೇಳಬಹುದಾಗಿರುವಂಥದ್ದು, ಉತ್ತರ ಒಂದೇ ರೀತಿಯಲ್ಲಿ ಬರುವಂಥದ್ದಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಅಂಥ ಒಂದು ಪ್ರಶ್ನೆಗಳನ್ನು ಗಮನಿಸಿ. ಪ್ರಶ್ನೆ ವಿಭಿನ್ನತೆ ಇರ್ತದೆ, ಉತ್ತರ ಒಂದೇ ಬರುವಂಥದ್ದು. ನಾವು ಅದಕ್ಕೆ ಸಂಬಂಧಿಸಿದಂತೆ ಒಂದು ಸಪ್ರೇಟಾಗಿ ವಿಡಿಯೋವನ್ನು ಸಹ ಮಾಡಿರುವಂಥದ್ದು. ಬಹು ಪ್ರಶ್ನೆಗಳು ಉತ್ತರ ಒಂದೇ ಇರುವಂಥದ್ದಕ್ಕೆ ಸಂಬಂಧಿಸಿದಂತೆ ಅಂಥವುಗಳನ್ನು ಸಹ ನೀವು ಲಕ್ಷ್ಯ ಕೊಡಬಹುದಾಗಿರುವಂಥದ್ದಾಗಿರ್ತದೆ. ಇನ್ನು ಇದಾದ ನಂತರ ಏನು ಮಾಡಬೇಕಾಗಿರುವಂಥದ್ದು ಅಂದಾಗ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಅನೇಕ ವಿಧಿಗಳು, ಆ ಒಂದು ವಿಧಿಗಳನ್ನು ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಕೆಲವೊಂದಿಷ್ಟು ವಿಧಿಗಳು ನಮ್ಮ ಒಂದು ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿರುವಂಥ ಅವುಗಳನ್ನು ನೀವು ರಿವಿಷನ್ ರಿವಿಷನ್ ನೋಡ್ಕೊಂಡಿದ್ದೆ ಆದಲ್ಲಿ ಆ ವಿಧಿಗಳಿಗೆ ಸಂಬಂಧಿಸಿದಂತೆ ಸುಲಭವಾಗಿ ಉತ್ತರಿಸಬಹುದಾಗಿರುವಂಥದ್ದು. ಕೆಲವೊಂದು ಪ್ರಮುಖವಾಗಿರುವಂಥ ಇಸ್ವಿಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳ್ತಾರೆ, ಆ ಇಸ್ವಿಗಳನ್ನು ಸಹ ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಕೆಲವೊಂದು ಘಟನೆಗಳು, ಯುದ್ಧಗಳು ಅಥವಾ ಅದರ ಪರಿಣಾಮಗಳಿಗೆ ಸಂಬಂಧಿಸಿದಂತೆ ರಿವಿಷನ್ ಆಗುವಂಥದ್ದು. ಕೆಲವೊಂದು 4 ಅಂಕದ ಪ್ರಶ್ನೆಗಳು ಬಹಳಷ್ಟು ಬಾರಿ ಆಯಾ ಪ್ರಶ್ನೆಗಳೇ ರಿಪೀಟ್ ಆಗುವಂಥದ್ದಾಗಿರ್ತದೆ, ಅವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದು. ಇನ್ನು ಸಾಮಾಜಿಕ ಸುಧಾರಕರಿಗೆ ಸಂಬಂಧಿಸಿದಂತೆ, ಇನ್ನು ಅವರು ಪ್ರಾರಂಭಿಸಿರುವಂಥ ಸಾಮಾಜಿಕ ಸುಧಾರಣಾ ಚಳುವಳಿಗಳಿಗೆ ಸಂಬಂಧಿಸಿದಂತೆ ಅವುಗಳನ್ನು ಸಹ ಒಂದಿಷ್ಟು ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿರ್ತದೆ, ಅವುಗಳು ಸಹ ರಿವಿಷನ್ ಆಗಿರುವಂಥದ್ದಾಗಿರ್ತದೆ. ಇನ್ನು ಪುನರಾವರ್ತನೆ ಆಗಿರುವಂಥ ಪ್ರಶ್ನೆಗಳು, ಸ್ವಲ್ಪ ವಿಭಿನ್ನ ಮಾಡಿ ಕೇಳಿರುವಂಥ ಪ್ರಶ್ನೆಗಳಾಗಿರುವಂಥದ್ದು, ಇಂಥವುಗಳಿಗೆ ಸಂಬಂಧಿಸಿದಂತೆ ನೀವು ನೋಡ್ಕೊಂಡಿದ್ದೆ ಆದಲ್ಲಿ ಉತ್ತರಿಸುವುದಕ್ಕೆ ಸುಲಭವಾಗುವಂಥದ್ದಾಗಿರುವಂಥದ್ದಾಗಿರ್ತದೆ.
ಇನ್ನು ನನಗೆ ಏನೂ ನೆನಪಿರ್ತಾ ಇಲ್ಲ, ತಿಳಿತಾ ಇಲ್ಲ ಅಂತ ಹೇಳಿ ಅಂದುಕೊಳ್ಳುವಂಥ ಮನೋಭಾವವನ್ನು ತೆಗೆದುಹಾಕಿ. ಇಲ್ಲಿ ಸಮಾಜ ವಿಜ್ಞಾನ ಬಹಳ ವಿಸ್ತಾರವಾಗಿರುವಂಥ ವಿಷಯ ಆಗಿರುವಂಥದ್ದಾಗಿರ್ತದೆ. ನೆನಪು ಕೆಲವೊಬ್ಬರಿಗೆ ಹೆಚ್ಚು ನೆನಪಿರ್ತದೆ, ಕೆಲವೊಬ್ಬರಿಗೆ ನೆನಪಿರುವುದೇ ಇಲ್ಲ. ಆದರೆ ಏನು ಮಾಡಬೇಕಾಗಿರುವಂಥದ್ದು, ಓದಿರುವಂಥದ್ದನ್ನು ಮತ್ತೊಂದು ಮತ್ತೊಂದು ಬಾರಿ ಓದ್ತಾ ಹೋಗೋದು, ಪ್ರಾಕ್ಟೀಸ್ ಮಾಡ್ಕೊಳ್ಳುವಂಥದ್ದು, ಪುನರಾವರ್ತನೆ ಮಾಡುವಂಥದ್ದು. ಹೀಗೆ ಮಾಡಿದೆ ಆದಲ್ಲಿ ಪರೀಕ್ಷೆ ಬರುವವರೆಗೂ ನೆನಪಿದ್ರೆ ಸಾಕು, ಅಷ್ಟು ನೆನಪಿಟ್ಕೊಳ್ಳಿ. ಹಾಗಾದಾಗ ಏನಾಗ್ಬೋದು, ನೀವು ಪರೀಕ್ಷೆಯಲ್ಲಿ ಉತ್ತಮವಾಗಿ ಬರೆಯೋದಕ್ಕೆ ಸಾಧ್ಯವಾಗುವಂಥದ್ದು ಆಗಿರುವಂಥದ್ದು. ಈ ಒಂದು SSLC ಪರೀಕ್ಷೆಯಲ್ಲಿ ನೀವು 35 ಅಂಕಗಳನ್ನು ಸಂಪಾದನೆ ಮಾಡ್ಕೊಳ್ಬೇಕಂದಾಗ ಎಲ್ಲ ಚಾಪ್ಟರ್ಗಳನ್ನು ಕವರ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಒಂದು ವೇಳೆ 35 ನಾವು ಸಂಪಾದನೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ಅಂದಾಗ ಏನು ಮಾಡಬೇಕಾಗಿರುವಂಥದ್ದು, ಕೆಲವೊಂದು ನಿಮಗೆ ಆಸಕ್ತಿ ಇರುವಂತಹ ಚಾಪ್ಟರ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಆಸಕ್ತಿದಾಯಕವಾಗಿರುವಂಥ ಚಾಪ್ಟರ್ಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅವುಗಳ ಪ್ರಶ್ನೆಗಳನ್ನು ನೀವು ಹೆಚ್ಚು ಗಮನಿಸಿದೆ ಆದಲ್ಲಿ ಇನ್ನು ಕೆಲವೊಂದಿಷ್ಟು 1, 2, 3 ನಿಮಗೆ ಕಷ್ಟ ಅನಿಸ್ತಾ ಇರುವಂಥ ಚಾಪ್ಟರ್ಗಳನ್ನು ಬಿಟ್ಟು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿರ್ತದೆ. ಹೀಗೆ SSLC ಪರೀಕ್ಷೆಗೆ ಸಂಬಂಧಿಸಿದಂತೆ ಈ ರೀತಿಯಾಗಿ ನೀವು ಈ ಎಲ್ಲ ಅಂಶಗಳನ್ನು ಗಮನಿಸಿ, ಪ್ರಶ್ನೆ ಪತ್ರಿಕೆ ಹೇಗಿದೆ, ನಾವು ವಿವಿಧ ರೀತಿಯಾಗಿರುವಂಥ ಪ್ರಶ್ನೆಗಳನ್ನು ಕೇಳಿರುವಂಥದ್ದಕ್ಕೆ ಹೇಗೆ ಉತ್ತರಿಸಬೇಕು, ಕಾರಣಗಳು ಮತ್ತು ಪರಿಣಾಮಗಳಿಗೆ ಸಂಬಂಧಿಸಿದಂತೆ ವ್ಯತ್ಯಾಸ ಏನು, ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯ ಆಗದೇ ಇರುವಂಥ ಸಂದರ್ಭದಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆ ಮಾಡಿದ್ದೆ ಆದಲ್ಲಿ ಅವುಗಳನ್ನು ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಹೀಗೆ ಈ ಎಲ್ಲ ಅಂಶಗಳನ್ನು ಗಮನಿಸಿ ನೀವು ದೃಢವಾದ ಮನೋಭಾವವನ್ನು ರೂಪಿಸಿಕೊಳ್ಬೇಕಾಗಿರುತ್ತೆ. ಇಲ್ಲಿ ಮನಸ್ಸು ದೃಢವಾಗಿದ್ದಾಗ ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಬರೆಯುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಈ ಎಲ್ಲ ಅಂಶಗಳನ್ನು ಗಮನಿಸಿ ನೀವು ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಬರೆಯಿರಿ. ನಿಮಗೆ ಓದಿರುವಂಥ, ಅಧ್ಯಯನ ಮಾಡಿರುವಂಥ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರಲಿ. ಸುಲಭವಾಗಿರುವಂಥ ಪ್ರಶ್ನೆ ಪತ್ರಿಕೆ ಇದ್ದಿದ್ದೇ ಆದಲ್ಲಿ ನೀವು ಸಹ ಸುಲಭವಾಗಿ ಉತ್ತರಿಸ್ತೀರಿ. ಇಲ್ಲಿ ಸುಲಭ ಅನ್ನೋದಕ್ಕಿಂತಲೂ ಮುಖ್ಯವಾಗಿ ನೀವು ಓದಿರುವಂಥದ್ದಾಗಿದ್ದೇ ಆದಲ್ಲಿ ಆ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಸುಲಭವಾಗಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಉತ್ತಮವಾಗಿರುವಂಥ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸಿ. SSLC ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ಅಂದಾಗ ಕಷ್ಟ ಅಂತಲ್ಲ, ಬಹಳ ಸುಲಭವಾಗಿ ಪಾಸ್ ಮಾಡಿಕೊಳ್ಳುವುದಕ್ಕೆ ಇರುವಂಥ ವಿಷಯ ಆಗಿರುವಂಥದ್ದು. ಈ ಎಲ್ಲ ಅಂಶಗಳನ್ನು ಗಮನಿಸಿದೆ ಆದಲ್ಲಿ ನೀವು ಬಹಳ ಸುಲಭವಾಗಿ ಪಾಸ್ ಮಾಡಿಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.